ಶರವಣ ಭವಾಯ ನಮಃ. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ನಮ್ಮ RAASHIVISHESHA YouTube ಚಾನಲ್ನಲ್ಲಿ ನಾವು ಕಟಕ ರಾಶಿಯ ಬಗ್ಗೆ ನೋಡೋಣ ಬನ್ನಿ. ಕಟಕ ರಾಶಿ ನಾಲ್ಕನೆಯ ರಾಶಿಯಾಗಿರುತ್ತೆ ಹಾಗೂ ಇದರ ಚಿಹ್ನೆ ಬಂದು ಏಡಿಯಾಗಿರುತ್ತೆ. ಇದರ ತತ್ವ ಬಂದು ನೀರು ಮತ್ತು ಅಧಿಪತ್ಯ ಗ್ರಹನು ಚಂದ್ರನಾಗಿರ್ತಾನೆ. ಈ ಕಟಕ ರಾಶಿಯವರನ್ನು ನಾವು ಮನಸ್ಸಿನ ರಾಶಿ ಅಂತ ಅಂದರೆ ತುಂಬ ಸೂಕ್ತ ಆಗುತ್ತೆ. ಚಂದ್ರನು ಅಧಿಪತ್ಯ ಇರುವ ಈ ರಾಶಿಗೆ ನೀರಿನ ತತ್ವ ಎಮೋಷ್ನಲ್ ಆದರೂ ಎಕ್ಸ್ಪ್ರೆಸಿವ್ ಆಗಿರ್ತಾರೆ. ಮನಸ್ಸು ತುಂಬ ನಾಜೂಕಾಗಿರುತ್ತೆ. ಆದರೆ ಒಮ್ಮೆ ಮನಸ್ಸು ಮಾಡಿದ್ರೆ ಏನನ್ನಾದರೂ ಸಾಧಿಸ್ತಾರೆ. ಈ ಕಟಕ ರಾಶಿಯವರು ತುಂಬ ಕಾಳಜಿ ವಹಿಸ್ತಾರೆ. ಇವರು ತಮಗಿಂತ ಜಾಸ್ತಿ ಮನೆಯವರು, ಸ್ನೇಹಿತರು, ಒಟ್ಟಾರೆ ಎಲ್ಲರಿಗಾಗಿ ಚಿಂತೆ ಮಾಡ್ತಾನೆ ಇರ್ತಾರೆ. ಅವರ ಕಾಳಜಿಯಲ್ಲೇ ಅವರ ನಿಜವಾದ ಪ್ರೀತಿ ಕೂಡ ಇರುತ್ತೆ. ಇವ್ರು ಏನೇ ಒಂದು ಸ್ಟೆಪ್ ತಗೋಬೇಕಾದ್ರೂ ತುಂಬ ಯೋಚನೆ ಮಾಡಿ, ತುಂಬ ಯೋಚನೆ ಮಾಡಿ ತಗೋತಾರೆ. ಈ ಕಟಕ ರಾಶಿಯವರು ಎಲ್ಲವನ್ನು ತನ್ನ ಮನಸ್ಸಿನಲ್ಲೇ ಇಟ್ಕೊಳ್ಳೋ ಸ್ವಭಾವ ಜಾಸ್ತಿ ಇವರಿಗೆ. ಈ ಕಟಕ ರಾಶಿಯವರು ತುಂಬ ಸೆಂಟಿಮೆಂಟಲ್ ಆಗಿರ್ತಾರೆ. ಬೇಡದೇವರ ಮಾತನ್ನು ಕೂಡ ಮನಸ್ಸಿಗೆ ಹಾಕ್ಕೊಂಡು ತುಂಬ ಮನಸ್ಸಿಗೆ ಬೇಜಾರು ಮಾಡ್ಕೋತಾರೆ. ಇನ್ನು ಕಟಕ ರಾಶಿಯ ವೈಯಕ್ತಿಕ ಜೀವನ ಅಂತ ಬಂದರೆ, ಈ ಕಟಕ ರಾಶಿಯವರಿಗೆ ಒಬ್ಬಂಟಿಯಾಗಿರೋದಕ್ಕಿಂತ ಮನೆಯವರ ಜೊತೆ ತುಂಬ ಸಂತೋಷವಾಗಿ ಜೀವನ ನಡೆಸೋದಂದರೆ ಇವ್ರಿಗೆ ತುಂಬ ಇಷ್ಟ ಆಗಿರುತ್ತೆ. ಮನೆಯ ಹಿತಚಿಂತಕ, ಹೃದಯವಂತ ಮತ್ತು ಮಕ್ಕಳಿಗೆ ಅಚ್ಚುಮೆಚ್ಚು ಆಗಿರ್ತಾರೆ. ಇವರು ಏನೇ ಡಿಸಿಷನ್ ತಗೋಬೇಕಾದ್ರೂ ಕೆಲವೊಂದ್ಸಲ ಯೋಚನೆ ಮಾಡದೆ ಮನಸ್ಸಿನ ಮಾತು ಕೇಳಿಬಿಟ್ಟೇ ಅವರು ತೀರ್ಮಾನ ತಗೋಬಿಡ್ತಾರೆ. ಚಂದ್ರನ ರಾಶಿಯಾಗಿರೋದ್ರಿಂದ ಇವರಿಗೆ ಸ್ವಲ್ಪ ಇನ್ಸ್ಟೆಬಿಲಿಟಿ ಇರುತ್ತೆ. ಇವರು ಏನಾದರೂ ಸ್ಟೆಬಿಲಿಟಿ ತಗೊಂಡ್ರೆ ತುಂಬ ಮುಂದೆ ಬರ್ತಾರೆ. ಇನ್ನು ಕಟಕ ರಾಶಿಯ ಉದ್ಯೋಗ ಮತ್ತು ವಿದ್ಯಾಭ್ಯಾಸ ಅನ್ನೋ ವಿಚಾರಕ್ಕೆ ಅಂತ ಬಂದರೆ, ಕಟಕ ರಾಶಿಯವರು ಶಾಲಾ ದಿನಗಳಿಂದಲೇ ಓದಿನಲ್ಲಿ ಸೆಂಟಿಮೆಂಟಲ್ ಆಗಿರ್ತಾರೆ. ಆದರೆ ಕಲಿಕೆಯಲ್ಲಿ ಶ್ರದ್ಧೆ ಇಟ್ಟರೆ ದೊಡ್ಡ ಸಾಧನೆ ಮಾಡ್ತಾರೆ. ಇವರಿಗೆ ಸೂಕ್ತ ಉದ್ಯೋಗ ಕ್ಷೇತ್ರಗಳಂತ ಅಂದರೆ ನರ್ಸಿಂಗ್, ಶಿಕ್ಷಕ, ಕೌನ್ಸಿಲಿಂಗ್, ಆಹಾರ ಉದ್ಯಮ, ಗೃಹ ಮತ್ತು ವಿನ್ಯಾಸ, ಪಬ್ಲಿಕ್ ರಿಲೇಷನ್ಸ್ ಹಾಗೂ ಈ ರಾಶಿಯವರು ಆಂಟ್ರಪ್ರನರ್ ಅಂತ ಕ್ಷೇತ್ರದಲ್ಲಿ ತುಂಬ ಯಶಸ್ಸನ್ನು ಕಂಡ್ಕೋತಾರೆ. ಇನ್ನು ಈ ರಾಶಿಯ ಹಣದ ವಿಚಾರಕ್ಕೆ ಅಂತ ಬಂದರೆ, ಇವರು ಮೈಂಡ್ನಲ್ಲಿ ತುಂಬ ಕ್ಯಾಲ್ಕುಲೇಷನ್ ಮಾಡ್ತಾರೆ. ಆದರೆ ಕೆಲವೊಮ್ಮೆ ಮನಸ್ಸಿನ ಮಾತನ್ನ ಕೇಳಿ ಹೆಚ್ಚು ಖರ್ಚು ಮಾಡೋದು ತುಂಬ ಜಾಸ್ತಿ ಆಗಿರುತ್ತೆ. ಇನ್ನು ಕಟಕ ರಾಶಿಯ ಪ್ರೀತಿ ಮತ್ತು ಸಂಬಂಧಗಳ ವಿಚಾರಕ್ಕೆ ಅಂತ ಬಂದರೆ, ಕಟಕ ರಾಶಿಯವರು ತುಂಬ ಭದ್ರತೆಯಾಗಿರ್ತಾರೆ. ಅವರ ಪ್ರೀತಿಯಲ್ಲಿ ಅವರು ನಿಷ್ಠೆ ಮತ್ತು ಪ್ರಾಮಾಣಿಕತೆಯನ್ನು ತೋರಿಸ್ತಾರೆ. ಯಾರು ನೋಡಿ ಅವರು ಮನಸ್ಸು ಕೊಟ್ಟರೆ ಅವರಿಗೆ ಜೀವ ಕೊಡೋಕ್ಕೂ ಸಿದ್ಧ ಆಗಿರ್ತಾರೆ. ಆದರೆ ಆ ಸಂಬಂಧದಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಇವರು ತುಂಬ ಮನಸ್ಸಿಗೆ ಹಾಕ್ಕೊಂಡು ತುಂಬ ಬೇಜಾರು ಮಾಡ್ಕೊಳ್ಳೋ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಆದರೆ ಒಮ್ಮೆ ನಂಬಿದರೆ ಹತ್ತಿರದವರನ್ನು ಬಿಟ್ಟು ಹೋಗೋ ಚಾನ್ಸೇ ಇರೋದಿಲ್ಲ ಇವರು. ಇನ್ನು ಕಟಕ ರಾಶಿಯ ಪಾಸಿಟಿವ್ ಹಾಗೂ ನೆಗೆಟಿವ್ ಗುಣಗಳನ್ನು ನೋಡ್ಕೊಂಬರೋಣ. ಪಾಸಿಟಿವ್ ಗುಣಗಳು ಯಾವುದು ಅಂತಂದರೆ, ಇವರು ಶ್ರದ್ಧೆಪೂರ್ಣರಾಗಿರ್ತಾರೆ, ಭದ್ರತೆಯ ಪ್ರೇಮಿಯಾಗಿರ್ತಾರೆ, ಕುಟುಂಬ ಪರ ಇರ್ತಾರೆ, ಯಾವಾಗಲೂ ಸಹಾನುಭೂತಿ ಇರುವವರು ಇವರು ಹಾಗೂ ಇವರು ನಿಷ್ಠಾವಂತರಾಗಿರ್ತಾರೆ. ಅದೇನೇ ನೆಗೆಟಿವ್ ವಿಚಾರಕ್ಕೆ ಅಂತ ಬಂದರೆ, ಇವರು ತುಂಬಾ ಸೆಂಟಿಮೆಂಟ್ ಆಗಿರ್ತಾರೆ. ಕೆಲವೊಮ್ಮೆ ತುಂಬ ಜಾಸ್ತಿ ಪೊಸೆಸಿವ್ ಆಗ್ತಾರೆ. ಹೊರಗೆ ತೋರಿಸೋದು ಕಡಿಮೆ, ಎಲ್ಲವನ್ನೂ ಮನಸ್ಸಿನಲ್ಲಿ ಇಟ್ಕೊಂಡು ತುಂಬ ಕೊರಗ್ತಾರೆ. ಕಟಕ ರಾಶಿಯವರಿಗೆ ಒಂದು ಅಂತಿಮ ಸಂದೇಶ ಕೊಡಬೇಕಂತ ಅಂದರೆ, ನಿಮ್ಮ ಹೃದಯವೇ ನಿಮ್ಮ ಶಕ್ತಿ.
ನೀವು ಎಷ್ಟು ಪ್ರೀತಿಯಿಂದ ವ್ಯಕ್ತಿಗಳ ಜೊತೆಗೆ ಇರುವಿರೋ ಅಷ್ಟೇ ಆ ಪ್ರೀತಿ ನಿಮಗೆ ವಾಪಸ್ ಬಂದೇ ಬರುತ್ತೆ. ಸ್ವಲ್ಪ ಜಾಸ್ತಿನೇ ಓಪನ್ ಅಪ್ ಆಗಿ ನಿಮಗೆ ಬೇಕಾದ ಮಾತುಗಳನ್ನು ಬೇರೆಯವರೊಂದಿಗೆ ಹಂಚ್ಕೊಳ್ಳಿ. ನಿಮಗೆ ತುಂಬ ಕ್ರಿಯೇಟಿವಿಟಿ ಇರುತ್ತೆ, ಅದನ್ನು ಜನಗಳ ಜೊತೆ ಹಂಚ್ಕೊಳ್ಳಿ, ಉತ್ಸಾಹ ತೋರಿಸಿ. ಇವೆಲ್ಲನೂ ನೀವು ಯೂಸ್ ಮಾಡಿಕೊಂಡ್ರೆ ನಿಮ್ಮ ಕನಸುಗಳು ನನಸಾಗೋ ಸಾಧ್ಯತೆ ತುಂಬ ಜಾಸ್ತಿನೇ ಇರುತ್ತೆ. ನಿಮ್ಮ ಮೇಲೆ ನೀವು ಭರವಸೆ ಇಡಿ, ನಿಮಗೆ ಒಳ್ಳೆಯ ಸಮಯ ಬರೋ ಸಾಧ್ಯತೆ ಅತಿ ಶೀಘ್ರದಲ್ಲಿದೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ವಿಡಿಯೋನ ನೀವು ನಿಮ್ಮ ಕಟಕ ರಾಶಿಯ ಸ್ನೇಹಿತರಿಗೆ ಕಳಿಸಿಕೊಡಿ. ನೀವು ಕೊನೆ ತನಕ ಈ ವಿಡಿಯೋ ನೋಡಿದರೆ ದಯವಿಟ್ಟು ನಿಮ್ಮ ರಾಶಿ ಯಾವುದೆಂದು ಕಮೆಂಟ್ನಲ್ಲಿ ತಿಳಿಸಿಕೊಡಿ. ಧನ್ಯವಾದಗಳು.